ಮೊಸರು ಕುಡಿಕೆ ಮೆರವಣಿಗೆಯಲ್ಲಿ ಅಸಭ್ಯವಾಗಿ ವರ್ತಿಸಿದ ವಿಚಾರವಾಗಿ ಮಂಗಳಮುಖಿಯೊಬ್ಬರು ಸಾರ್ವಜನಿಕರಲ್ಲಿ ಕ್ಷಮೆ ಯಾಚಿಸಿದ್ದಾರೆ. ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಡೆದಿದ್ದ ಮೊಸರು ಕುಡಿಕೆ ಮೆರವಣಿಗೆಯಲ್ಲಿ ಯುವಕನೊಬ್ಬ ಯುವತಿಯ ಜೊತೆ ಅಸಭ್ಯವಾಗಿ ವರ್ತಿಸಿದ್ದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಈ ಪ್ರಕರಣ ಸಾರ್ವಜನಿಕರ ಆಕ್ರೋಶಕ್ಕೂ ಕಾರಣವಾಗಿದ್ದು, ಇದು ಎಲ್ಲಿ ನಡೆದಿದ್ದ ಘಟನೆ ಎಂಬ ಬಗ್ಗೆಯೂ ಸಾಕಷ್ಟು ಚರ್ಚೆ ನಡೆದಿತ್ತು. ಇದೀಗ ಅನುಶ್ರೀ ಎಂಬ ಮಂಗಳಮುಖಿ ಸಾಮಾಜಿಕ ಜಾಲತಾಣದ ಮೂಲಕ ಘಟನೆ ಬಗ್ಗೆ ಕ್ಷಮೆಯಾಚಿಸಿದ್ದಾರೆ. ನನ್ನ ಜೊತೆಗಿದ್ದವರು ಎಲ್ಲರೂ ನನ್ನ ಸ್ನೇಹಿತರಾಗಿದ್ದು, ಅವರು ಕೇಸರಿ ಶಾಲು ಹಾಕಿ ನನ್ನ ಮೇಲೆ ಬಿದ್ದಿದ್ದು ದೊಡ್ಡ ತಪ್ಪಾಗಿದೆ. ಇದಕ್ಕಾಗಿ ನಾನು ಎಲ್ಲ ಹಿಂದೂ ಸಮಾಜದ ಜನರಲ್ಲಿ ಕ್ಷಮೆ ಕೇಳುತ್ತಿದ್ದು, ಇನ್ನು ಮುಂದೆ ಈ ರೀತಿ ಆಗುವುದಿಲ್ಲ ಎಂದು ಕೇಳಿಕೊಂಡಿದ್ದಾರೆ.
ಹಾಂ, ನಮಸ್ತೆ. ನನ್ನ ಹೆಸರು ಅನುಶ್ರೀ ಅಂತ, ಮಂಗಳಮುಖಿ ಮಾತಾಡ್ತಾ ಇದ್ದೀನಿ. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಮೊಸರು ಕುಡಿಕೆ ಅನ್ನೋದು ಕೃಷ್ಣಂದು ಕೃಷ್ಣಾಷ್ಟಮಿದು ಫಂಕ್ಷನ್ ಪ್ರಯುಕ್ತ ನಾವೆಲ್ಲ, ನಾನು ನನ್ನ ಫ್ರೆಂಡ್ಸು ಎಲ್ಲರೂ ಹೋಗಿದ್ವಿ. ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡ್ತಾ ಹಾಗೆ ಕೃಷ್ಣಂದೊಂದು ದೇವರದೊಂದು ಭಕ್ತಿಯಿಂದ ಹೋಗಿ, ಹಾಗೆ ನನ್ನ ಒಂದು ಹುಡುಗರು ಗ್ರೂಪಲ್ಲಿ ಕೂಡ ಹಾಗೆ ಏನೋ ಡ್ಯಾನ್ಸ್ ಮಾಡೋಕ್ಕೆ ಹೋಗಿ ನನ್ನ ಫ್ರೆಂಡ್ಸು ಅವರೊಂದು ಕೇಸರಿ ಶಾಲನ್ನು ಧರಿಸಿ ನನ್ನ ಮೈ ಮೇಲೆ ಬಿದ್ದು ಬಿದ್ದಿರ್ಬೋದು. ಸೊ ಹಾಗೆ ನಾನು ಒಂದು ಹಿಂದೂ ಧರ್ಮ ಆಗಿ ಒಂದು ಹಿಂದೂ ಧರ್ಮದ ಒಂದು ಮಚ್ಚೆ ಅದು ಕೇಸರಿ ಶಾಲು. ನನಗೂ ಕೂಡ ತುಂಬ ಬೇಸರ ಆಯಿತು ನನಗೂ ತುಂಬ ಬೇಸರ ಆಯಿತು. ನಾನೇನಂತ ಹೇಳ್ಬೇಕಂತ ಹೇಳಿದ್ರೆ, ನಾನು ಹಿಂದೂ ಫ್ರೆಂಡ್, ಹಿಂದೂ ನನ್ನ ಧರ್ಮದ್ದು ನನ್ನ ಬಾಂಧವರಿಗೆಲ್ಲ ನಾನು ಕ್ಷಮೆ ಕೇಳ್ತಾ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ನಾನು ಇಲ್ಲಿಗೆ ನಾನು ಕ್ಷಮೆ ಕೇಳ್ತೀನಿ. ಇನ್ನು ಮುಂದೆ ಏನೂ ಆ ಥರ ಆಗೋದು ಇಲ್ಲ, ಆಗಲೂ ಬಾರ್ದು ಅಂದ್ಕೊಂಡು ನಾನು ಹೇಳ್ತೀನಿ. ಇಷ್ಟಕ್ಕೆ ನಾನು ಕ್ಷಮೆ ಕೇಳ್ಕೊತ ನಾನು ಮುಗಿಸ್ತಾ ಇದ್ದೀನಿ.